Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
मंत्री श्री नरेंद्र दामोदर दास मोदी।
मैं
नरेंद्र दामोदर दास मोदी ईश्वर की शपथ लेता हूं कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगा। मैं भारत की प्रभुता और अखंडता अक्षुण्ण रखूंगा। मैं संघ के प्रधानमंत्री के रूप में अपने कर्तव्यों का श्रद्धापूर्वक और शुद्ध अंतःकरण से निर्वहन करूंगा।
ಜೈ ಜೈ
ನರೇಂದ್ರ ಮೋದಿಗೆ ಜೈ ಹೋ,
ಜೈ ಶ್ರೀರಾಮ್.
ಜೈ.
ಈ ದಿನ ನಮ್ಮ ವಿಶ್ವಗುರು ಆದ ನರೇಂದ್ರ ಮೋದಿಜಿ ಅವರು ಮೂರನೇ ಬಾರಿಗೆ ನಮ್ಮ ಪ್ರಧಾನಿ ಆಗ್ತಾ ಇದ್ದಾರೆ. ಅದು ಅವರು ಮಾಡಿರುವ ಸಾಧನೆ, ಅವ್ರು ಮಾಡಿರುವ ಕೆಲಸಗಳು, ಅದು ಮೂರನೇ ಸಲ ಅಂದ್ರೆ ಅದು ಅಷ್ಟು ತಮಾಷೆ ಅಲ್ಲ. ಅದು ಮೂರನೇ ಸಲ ಅಂದ್ರೆ ಅವ್ರು ಮಾಡಿರುವ ಸಾಧನೆಗಳು ಒಂದೊಂದು ಐದೈದು ವರ್ಷಕ್ಕೂ ಅವರು ಮಾಡ್ತಾ ಬರ್ತಾ ಇದ್ರೆ ಆ ಸಾಧನೆಗಳು ಅಷ್ಟೊಂದು ಚೆನ್ನಾಗಿದ್ದು ಜನ ಮೆಚ್ಚಿಕೊಂಡು ಅದೇ ರೀತಿಯಲ್ಲಿ ನಮಗೆ ಮೂರನೇ ಬಾರಿ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ KOLAR ಜಿಲ್ಲೆ ಮಲ್ಲೇಶ್ ಬಾಬು NDA ಪಕ್ಷದಿಂದ 70,000 ಮತಗಳಿಂದ ವಿನ್ ಆಗಿದ್ದಾರೆ. ಅದೇ ರೀತಿಯಲ್ಲಿ ಇಡೀ ಪ್ರಪಂಚನೇ ವಿಶ್ವಗುರು ಇರಬೇಕು, ದೇಶ ಉಳಿಬೇಕು, ಅದು ಎಷ್ಟನೇ ಸ್ಥಾನದಲ್ಲಿರೋದು 5ನೇ ಸ್ಥಾನಕ್ಕೆ ತಂದಿಟ್ಟಿದ್ದಾರೆ ನಮ್ಮ ವಿಶ್ವಗುರು ಆದ ನಮ್ಮ ನರೇಂದ್ರ ಮೋದಿಜಿ ಅವರು. ಅದೇ ರೀತಿಯಾಗಿ ಇನ್ನ ಡೆವಲಪ್ಮೆಂಟ್ ಇನ್ನ 5 ವರ್ಷ ಚೆನ್ನಾಗಿ ಮಾಡಿ ನೆಕ್ಸ್ಟ್ ನಮ್ಮ BJP party 100ಕ್ಕೆ 100 ನೆಕ್ಸ್ಟ್ ಗೆಲ್ಲುತ್ತೆ. ಅದೇ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ಅಯೋಧ್ಯ ಏನು ಶ್ರೀರಾಮಚಂದ್ರ ಪ್ರಭುಗಳನ್ನ ಇಡೀ ಪ್ರಪಂಚವನ್ನೇ ನೋಡಂಗ್ ಮಾಡಿ ಎಲ್ಲರ ಮನೆಯಲ್ಲೂ ಶ್ರೀರಾಮನ ಫೋಟೋ ಇದೆ ಅಂದ್ರೆ ಅದು ನರೇಂದ್ರ ಮೋದಿಗೆ ಸಲ್ಲುತ್ತೆ. ಅದೇ ರೀತಿ ಎಲ್ಲ ಕೆಲಸಗಳು ಮಾಡ್ಕೊ ಬರ್ತಾ ಇದ್ದಾರೆ. ಅದಕ್ಕೆ ನರೇಂದ್ರ ಮೋದಿಜಿಯನ್ನ ನಾವು ಚಿಕ್ಕದಾಗಿ ನಮ್ಮ ನಂಗ್ಲಿ ಗ್ರಾಮದಲ್ಲಿ, MULBAGAL ಗ್ರಾಮಾಂತರದಲ್ಲಿ ನಾವು ಚಿಕ್ಕ ಚಿಕ್ಕ ಪ್ರತಿಯೊಂದು ವಿಲೇಜಲ್ಲೂ ಮಾಡ್ತಾ ಇದೀವಿ. ಅದೇ ರೀತಿಯಲ್ಲಿ ನಾವು ಮಾಡ್ತಾ ಹೋಗ್ತೀವಿ. ಅವ್ರು ಒಳ್ಳೆ ಕೆಲಸ ಮಾಡ್ತಾನೆ ಇರ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ವಿದ್ಯಾರ್ಥಿ ಜೀವನದಲ್ಲೇನೆ ನರೇಂದ್ರ ಮೋದಿಯವರು ಪ್ರಪ್ರಥಮ ಬಾರಿಗೆ ಗುಜರಾತ್ನಲ್ಲಿ LK Advani ಅವರು ರಥಯಾತ್ರೆ ಪ್ರಾರಂಭ ಮಾಡಿದಾಗ ಸಾರಥಿಯಾಗಿ ಇವರು ಅಲ್ಲಿಂದ ರಾಜಕೀಯ ಜೀವನ ಪ್ರಾರಂಭ ಮಾಡಿ ಸತತವಾಗಿ ಮೂರನೇ ಬಾರಿ ಪ್ರಧಾನಿ ಆಗಿದ್ದಾರೆ. ಪುಲ್ವಾಮಾ ದಾಳಿ ಇರ್ಬೋದು, ಮೆಡಿಕಲ್ ಸ್ಟೂಡೆಂಟ್ ಎರಡು ದೇಶಗಳು ಯುದ್ಧ ಮಾಡ್ತಾ ಇದ್ರು ಕೂಡ ಅಂತ ಸಂದರ್ಭದಲ್ಲಿ ಧೈರ್ಯದಿಂದ ಒಬ್ಬರಿಗೂ ಪ್ರಾಣ ಹೋಗ್ದಿರ ಅವ್ರವ್ರ ಮನೆ ಸೇರ್ತಕ್ಕಂಥ ಧೀಮಂತ ನಾಯಕ. ಇವು ರಕ್ಷಣಾ ವಲಯದಲ್ಲಿರ್ಬೋದು, ಪ್ರಪಂಚದಲ್ಲಿ 5ನೇ ಸ್ಥಾನಕ್ಕೆ ತಂದು ಕುಂಡ್ರಿಸ್ತಾರೆ. ಅಂಥ ಧೀಮಂತ ನಾಯಕನನ್ನ ಬಹುಮತದಿಂದ ಆಯ್ಕೆ ಮಾಡತಕ್ಕಂಥ ಜನಸಂಖ್ಯೆಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಶ್ರೀರಾಮ್.
ನಮ್ಮ ಭಾರತ ದೇಶದಲ್ಲಿ NDA ಪರವಾಗಿ ಸತತವಾಗಿ ಮೂರನೇ ಸಲ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿರೋದ್ರಿಂದ ನಮ್ಮೆಲ್ಲರ ಶುಭಾಶಯಗಳು ಅವರಿಗೆ ಇರಲಿ ಅಂತ ನಾನು ಬಯಸುತ್ತೇನೆ.
ನಮ್ಮ ನಂಗಲಿ ಗ್ರಾಮದಿಂದ ಹಲವು ವರ್ಷಗಳಿಂದ BJP ಕನಸು ನನಸಾಗಿದೆ. ಇಲ್ಲಿ ನಮ್ಮ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಧನ್ಯವಾದಗಳು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.